ನಾವು ಮೊದಲು ಏನು ಮಾಡ್ತಿದ್ವಿ, ಕ್ಯಾಶ್ ತೊಗೋಬೇಕಾದ್ರೆ ಹೋಗಿ ಚಿಲ್ಲರೆ ಕೇಳಿ, ಚಿಲ್ಲರೆ ಕೊಡಿ ಕೇಳಿ ಕೇಳಿ ಟೈಮ್ ವೇಸ್ಟ್ ಆಗೋದು. ಕಸ್ಟಮರ್ ಮುಖದಲ್ಲಿ 10 ರೂಪಾಯಿ ಜಾಸ್ತಿ ಕೊಟ್ಬಿಟ್ರೆ ಅವ್ರ ಮನ್ಸಲ್ಲಿ ಜಿಗುಪ್ಸೆ ಬಂದ್ಬಿಡೋದು. ಇನ್ನು ಕಮ್ಮಿ 5 ರೂಪಾಯಿ ಕೊಟ್ಟರೆ ನಮ್ಮ ಮನ್ಸಲ್ಲಿ ಜಿಗುಪ್ಸೆ ಬಂದ್ಬಿಡೋದು.
ಆವಾಗ ನೀವು ನೋಡಿರ್ತೀರ, ದುಡ್ಡು ATMಗೆ ಹೋಗ್ಬೇಕಾಗಿತ್ತು, ಬ್ಯಾಂಕ್ಗೆ ಹೋಗ್ಬೇಕಾಗಿತ್ತು, ಮತ್ತು ಯಾರಿಗೆ ಕೊಡಬೇಕಾದ್ರೂ ನಾವು ಅಲ್ಲೇ ಹೋಗಿ ತಂದು ಕೊಡಬೇಕಾಗಿತ್ತು. ನಮ್ಮ ಜೋಬಲ್ಲಿ ಇಟ್ಕೊಂಡಿರ್ತೀವಿ, ಬಿದ್ದು ಹೋಗೋದು ಅದೆಲ್ಲ ಇತ್ತು. ಈಗ ಡಿಜಿಟಲ್ ಬಂದಮೇಲೆ ಏನಾಗಿದೆ ಅಂದರೆ,
ಎಷ್ಟಾಗಿರುತ್ತೆ ಅಷ್ಟು 100% ನಮ್ಮ ಅಕೌಂಟ್ಗೆ ಕ್ರೆಡಿಟ್ ಮಾಡ್ತಾರೆ.
ಇವಾಗ ಆನ್ಲೈನ್ ಬಂದಿರೋದ್ರ ಏನಿದೆ, ಒಂದು SMS ಬರೋದು, ಇದನ್ನು ಒತ್ತಿ ಅಂತ ಹೇಳೋದು.
ನಿಮಗೆ 10,000 ಕಳಿಸ್ತೀನಿ, ನಮ್ಮ ಅಮ್ಮಂಗೆ 9,000 ಕೊಟ್ಬಿಡಿ, ನಂದು ಸರ್ವರ್ ಬಿಜಿ ಅಂತ ಹೇಳಿದ್ರು.
ಬುಕ್ ಮಾಡಿದಾಗ ಗೊತ್ತಿರುತ್ತಲ್ವ ಅಮೌಂಟ್ ಎಷ್ಟು ಬೇಕು ಅಂತೇಳಿ, ಅದನ್ನೆಲ್ಲ ಅವರು ಟಿಕ್ ಮಾಡಿ ಬಸ್ಲೇ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ನಮ್ಗೆ ಬಂದು ತೋರಿಸ್ಬಿಡ್ತಾರೆ. ನಾವೇನು ಮಾಡ್ತೀವಿ, ಡ್ಯೂಟಿ ಮಾಡೋ ಅರ್ಜೆಂಟಲ್ಲಿ ಬ್ಯಾಲೆನ್ಸ್ ಚೆಕ್ ಮಾಡಲ್ಲ, ಅಲ್ಲಿ ಟಿಕ್ ಮಾರ್ಕ್ ಬಂದಿರುತ್ತಲ್ಲ, ನಾವು ಓಕೆ ಅಂದ್ಬಿಟ್ಟು ಮೂವ್ ಆಗ್ಬಿಡ್ತೀವಿ.
ಆವಾಗ ಸ್ವಲ್ಪ ಹುಷಾರಾಗಿ ಜಾಗೃತಿಯಾಗಿ ಆ ಟೈಮಲ್ಲಿ ನಮ್ಮ ಡ್ರೈವರ್ಗಳು ಸಮಯ ಪ್ರಜ್ಞೆಯಿಂದ ವರ್ತಿಸ್ಬೇಕು. ರಿಸರ್ವ್ ಬ್ಯಾಂಕು ಮತ್ತು ನಮ್ಮ ಯಾತ್ರಿಗೆ ಧನ್ಯವಾದಗಳು. ಅವರಂತ ಜಾಗೃತಿ ಮೂಡಿಸ್ತಿದ್ದಾರೆ. ನಮ್ಮ ಕೈಲಿ ಏನಾಗ್ತದೆ ನಾವು ಸಹಾಯ ಮಾಡ್ತಿದ್ವಿ.